ಇನ್ನು ಪ್ರಜ್ವಲ್ ದೇವರಾಜ್ ಅವರ ಸ್ಥಿತಿ ಏನಾಗಿದೆ? ನಿಜಕ್ಕೂ ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಾರೆ ಅಂತ ಆಘಾತದ ಸುದ್ದಿ ಏನು? ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ. ಪ್ರಜ್ವಲ್ ದೇವರಾಜ್ ಅವರು ಕನ್ನಡದ ಅತಿ ದೊಡ್ಡ ಸ್ಟಾರ್ ನಾಯಕ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅತಿ ದೊಡ್ಡ ನಾಯಕ ನಟನು ಕೂಡ ಹೌದು. ಇಂಥ ಸಂದರ್ಭದಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಇಲ್ಲಂತ ಬಂದಿರೋ ಸುದ್ದಿ ಬಗ್ಗೆ ನಿಜಕ್ಕೂ ಕೂಡ ಆಘಾತ ಆಗಿದೆ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ವೀರಂ ಎಂಬ ಸಿನಿಮಾನೂ ಸಹ ಬಂದಿತ್ತು ಪ್ರಜ್ವಲ್ ದೇವರಾಜ್ ಅವ್ರದ್ದು. ಏನೋ ಈ ವೀರಂ ಸಿಂಗ್ ಸಿನಿಮಾದ ಒಂದು ಸೀಕ್ವೆನ್ಸ್ ಆಗಿದ್ದು, ಶ್ರುತಿ ಅವರು ತಮ್ಮ ತಮ್ಮ ಸತ್ತೋದ ಅಂತ ಹೇಳಿ ಫೋಟೋಗೆ ಹೂನರವರು ಹಾಕಿರ್ತಾರೆ. ಇನ್ನು ಇದೇ ಫೋಟೋವನ್ನು ತೆಗೆದುಕೊಂಡು ಕ್ರಾಪ್ ಮಾಡಿ ಕೆಲವು ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದರೆ, ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಏನಿಲ್ಲ ಅಂತ ಹೇಳಿ ಬರೆದೇ ಬಿಟ್ಟಿದ್ದರು. ಸದ್ಯ ಇದರ ಕುಟುಂಬ ತುಂಬಾ ಬೇಸರ ವ್ಯಕ್ತಪಡಿಸಿದರು. ದಯವಿಟ್ಟು ಎಲ್ಲ ನಡ್ಕೋಬೇಡಿ, ತುಂಬಾ ಬೇಜಾರಾಗುತ್ತೆ ಅಂತಲೂ ಕೂಡ ಹೇಳಿದರು. ಇನ್ನು ವೀರಂ ಸಿನಿಮಾದಲ್ಲಿ ಶಿಷ್ಯ ಫಿಲಮ್ ದೀಪಕ್ ಮತ್ತು ಪ್ರಜ್ವಲ್ ದೇವರಾಜ್ ಮತ್ತು ಶ್ರೀನಗರ ಕಿಟ್ಟಿ ಅವರು ಅಭಿನಯ ಮಾಡಿದರು. ಆ ಸಿನಿಮಾದ ಒಂದು ಸೀಕ್ವೆನ್ಸ್ ತೆಗೆದುಕೊಂಡು ಫೋಟೋದಲ್ಲಿ ಏನಿಲ್ಲ ಅಂತ ಹೇಳಿದ್ದು ನಿಜಕ್ಕೂ ಅವರ ಕುಟುಂಬದವರು ಸಹ ನೋವಾಗಿದೆ. ಹಾಗೆ ಪ್ರಜ್ವಲ್ ದೇವರಾಜ್ ಅವರಿಗೂ ಕೂಡ ತುಂಬಾ ಬೇಸರ ಆಗಿದೆ. ಸದ್ಯ ಪ್ರಜ್ವಲ್ ದೇವರಾಜ್ ಅವರು ಈಗ ಕರಾವಳಿ ಎಂಬ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸದ್ಯಕ್ಕೆ ಅವರು ಆರೋಗ್ಯವಾಗಿ ಚೆನ್ನಾಗಿ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿ. ಆಶೀಶ್.